ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರ್ಯಾರೆಲ್ಲ ಒಂದು K P T C L application ಹಾಕಿದ್ರಿ, ತುಂಬ ಜನ ಬಂದ್ಬಿಟ್ಟು ಪರ್ಸೆಂಟೇಜ್ ಕೂಡ ಚೆನ್ನಾಗಿದೆ, ಫಿಸಿಕಲ್ ಕೂಡ ಪ್ರಾಕ್ಟೀಸ್ನ ಮಾಡ್ತಾ ಇದ್ದಾರೆ. ಓಕೆ, ತುಂಬ ಜನಕ್ಕೆ ಬಂದ್ಬಿಟ್ಟು ಎದರಲ್ಲಿ ಡೌಟ್ ಇದೆ ಅಂತಂದರೆ ಈ ಒಂದು ಲೈಟ್ ಕಂಬನ ಹತ್ತೋದ್ರಲ್ಲಿ ಕ್ಲಿಯರ್ ಆಗಿರುವಂಥ ಮಾಹಿತಿನ ಸಿಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಇದರಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಒಂದು ನೂರು ಜನದಲ್ಲಿ ಐವತ್ತರಿಂದ ಅರವತ್ತು ಜನ ಫೇಲ್ ಆಗೋದು ಈ ಒಂದು ಕಂಬ ಹತ್ತೋದ್ರಲ್ಲಿ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಒಂದು ಈಸಿಯಾಗಿ ಒಂದು K P T C L ಈ ಒಂದು ಫಿಸಿಕಲ್ ಕಂಬ ಹತ್ತೋದ್ರಲ್ಲಿ ಈಸಿಯಾಗಿ ಪಾಸ್ ಆಗಬೇಕು, ಸಿಂಪಲ್ ಆಗಿರುವಂಥ ಟ್ರಿಕ್ಸ್ನ ತಿಳಿಸ್ಕೊಡ್ತೀನಿ. ಪ್ರತಿದಿನ ನಾನು ಹೇಳುವಂಥ ಈ ಒಂದು ಟ್ರಿಕ್ಸ್ನ ನೀವು ಯೂಸ್ ಮಾಡಿದರೆ ಜಸ್ಟ್ ಒಂದು ಎರಡರಿಂದ ಮೂರು ಸರಿ ಕಂಬ ನಾನು ಹೇಳೋ ಟ್ರಿಕ್ ಯೂಸ್ ಮಾಡಿಕೊಂಡು ಕಂಬ ಹತ್ತಿ ಹಿಡಿದ್ರೆ ಈಸಿಯಾಗಿ ನೀವು ಒಂದು ಫಿಸಿಕಲ್ ಕೂಡ ಈಸಿಯಾಗಿ ಕ್ಲಿಯರ್ ಮಾಡಿಕೊಂಡು ಆರಾಮಾಗಿ ಪಾಸ್ ಕೂಡ ಆಗ್ಬೋದು ಸ್ನೇಹಿತರೆ. ಓಕೆ, ಪ್ರತಿಯೊಂದು ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿದಿನ ಒಂದೊಂದು ಅಪ್ಡೇಟ್ನ ತರ್ತಾ ಇರ್ತೀನಿ. ಇವತ್ತು ಕಂಬ ಹತ್ತಿ ತೋರಿಸ್ತೀನಿ ಯಾವ ರೀತಿ ಒಂದು ಟ್ರಿಕ್ನ ಯೂಸ್ ಮಾಡ್ಕೊಂಡು ಈಸಿಯಾಗಿ ಕಂಬ ಹತ್ತಬೇಕು, ನಾಳೆ ಬಂದ್ಬಿಟ್ಟು ಯಾವ ರೀತಿ ಸ್ಕಿಪ್ಪಿಂಗ್ ಮಾಡಬೇಕು ಮತ್ತು ರನ್ನಿಂಗ್ನು ಮಾಡಿ ಕೂಡ ತೋರಿಸ್ತೀನಿ ಸ್ನೇಹಿತರೆ. ಪ್ರತಿಯೊಂದು ಟೈಮ್ ಟೈಮ್ ಅಂದರೆ ಎಷ್ಟು ಟೈಮ್ ತೊಗೊಂಡು ಯಾ ಏನೊಂದು ಎಂಟುನೂರು ಮೀಟರ್ ನಿಮಗೆ ರನ್ನಿಂಗ್ ಇರುತ್ತೆ, ಅದನ್ನು ಕೂಡ ಪ್ರತಿಯೊಂದು ಕ್ಲಿಯರಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ತುಂಬ ಜನ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮಗೊಂದು ಒಳ್ಳೆ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ನೋಡ್ಬೋದು ಇದು ಏನೊಂದು ಎಂಟು ಮೀಟರ್ ಕಂಬ ಇರುತ್ತೆ. ಈ ಒಂದು ಕಂಬನ ಯಾವ ರೀತಿ ಹತ್ಬೋದು, ತುಂಬ ಜನ ಫೇಲ್ ಆಗೋದು ಇದರಲ್ಲಿ. ಓಕೆ, ಇವತ್ತು ಲೈವ್ ಪ್ರೂಫ್ ಆಗಿ ಯಾವ ರೀತಿ ಹತ್ಬೋದು ನಾನೇ ಸ್ವತಃ ಹತ್ತಿ ತೋರಿಸ್ತೀನಿ ಸ್ನೇಹಿತರೆ. ಜಸ್ಟ್ ಇದನ್ನ ನೀವು ಟ್ರೈ ಮಾಡಿದ್ರೆ ಹದಿನೈದರಿಂದ ಇಪ್ಪತ್ತು ಸೆಕೆಂಡಲ್ಲಿ ಕಂಬನ ಹತ್ಬೋದು ಸ್ನೇಹಿತರೆ. ಓಕೆ, ಯಾವ ರೀತಿ ಹತ್ತೋದು ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ನ ತಿಳಿಸ್ಕೊಡ್ತೀನಿ. ಓಕೆ, ನೋಡಿ ಇವಾಗ. ಓಕೆ, ನೋಡ್ಬೋದು. ಓಕೆ, ಮತ್ತೆ ಯಾರು ಕೂಡ ಕರೆಂಟ್ ಇರುವಂಥ ಸ್ಥಳದಲ್ಲಿ ಹೋಗಿ ಕಂಬನ ಹತ್ತಕ್ಕೆ ಹೋಗಬೇಡಿ. ಲೈಟ್ ಇಲ್ಲಾರ್ದ ಸ್ಥಳದಲ್ಲಿ ಹೋಗಿ, ಯಾವಾಗ ಲೈಟ್ ಇರಲ್ಲ ಆ ಒಂದು ಸಂದರ್ಭದಲ್ಲಿ ಕರೆಂಟ್ ಕಂಬನ ಹತ್ತಿ. ಮತ್ತೆ ಜಾಸ್ತಿ ಮೇಲೆ ಹೋಗಿ ಹತ್ತಕ್ಕೆ ಹೋಗಬೇಡಿ ಸ್ನೇಹಿತರೆ. ಸ್ವಲ್ಪ ಮೇಲ್ಗಡೆ ಗ್ಯಾಪ್ ಬಿಡಿ, ಅರ್ಧ ಕಂಬ ಮಾತ್ರ ಹತ್ತಿ. ಓಕೆ, ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಆಗಲ್ಲ. ಬೆಸ್ಟ್ ಯಾವ್ದಪ್ಪ ಅಂತಂದ್ರೆ ಹೊಸದಾಗಿ ಎಲ್ಲಿ ಒಂದು ಕಂಬನ ಹಾಕ್ತಿರ್ತಾರೆ, ಯಾವುದು ಕೂಡ ಲೈನ್ನ ಎಳೆದಿರಲ್ಲ, ಅಂಥ ಪ್ಲೇಸಲ್ಲಿ ಹೋಗಿ ಕಂಬನ ಹತ್ತಿ ಯಾವುದೇ ಪ್ರಾಬ್ಲಮ್ ಕೂಡ ಆಗಲ್ಲ. ಓಕೆ, ಇಲ್ಲಿ ನೋಡ್ಬೋದು ಯಾವ ರೀತಿ ಒಂದು ಕಂಬನ ಹತ್ತೋದಂತ ಲೈವ್ ಪ್ರೂಫ್ ಆಗಿ ತೋರಿಸ್ತೀನಿ ಇವಾಗ ನೋಡಿ ಸ್ನೇಹಿತರೆ. ಓಕೆ, ಈ ರೀತಿ ಏನೋ ಒಂದು ಎಂಟು ಮೀಟರ್ ಕಂಬ ಇರುತ್ತೆ ನೋಡ್ಬೋದು. ಇದನ್ನ ಯಾವ ರೀತಿ ಇವಾಗ ಹತ್ತೋದು ಅಂತ ನಾನೇ ಲೈವ್ ಪ್ರೂಫ್ ಆಗಿ ಹತ್ತಿ ತೋರಿಸ್ತೀನಿ ನೋಡ್ಬೋದು. ಫಸ್ಟ್ ಬಂದ್ಬಿಟ್ಟು ಈ ಒಂದು ಪೊಸಿಷನಲ್ಲಿ ನೀವು ಇರ್ಬೇಕು ಸ್ನೇಹಿತರೆ. ಓಕೆ, ಕಾಲು ಒಂದು ಬಲಗಾಲ್ ಮೇಲ್ಗಡೆ ಇರಬೇಕು, ಕೈ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪೊಸಿಷನ್, ಕೈ ಎರಡು ಸ್ಟ್ರೇಟ್ ಆಗಿರ್ಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಎಡಗಾಲ್ ಮೇಲೆ ಬರಬೇಕು, ಎಡಗೈ ಮೇಲೆ ಹೋಗ್ಬೇಕು. ನಂತರ ಬಂದ್ಬಿಟ್ಟು ಬಲಗೈ ಮೇಲೆ ಹೋಗ್ಬೇಕು, ಬಲಗಾಲ್ ಮೇಲೆ ಬರಬೇಕು. ನೆಕ್ಸ್ಟ್ ನೋಡ್ಬೋದು ಎಡಗೈ ಮೇಲೆ ಎಡಗಾಲ್ ಮೇಲೆ, ಬಲಗೈ ಮೇಲೆ ಬಲಗೈ, ಎಡಗೈ ಎಡಗಾಲ್. ನೋಡ್ಬೋದು ಈ ರೀತಿಯಾಗಿ ಜಸ್ಟ್ ಒಂದು ಹತ್ತು ಸೆಕೆಂಡಲ್ಲಿ ಈ ಒಂದು ಕಂಬನ ಹತ್ಬೋದು ಸ್ನೇಹಿತರೆ. ಓಕೆ, ಇಳಿಯೋದು ಹಾಗೆ ಒಂದು ಕೈ ಮೇಲೆ ಒಂದು ಕಾಲು ತಳಗೆ.
ಓಕೆ, ನೋಡಿದ್ರಲ್ಲ, ಈ ರೀತಿ ಈಸಿಯಾಗಿ ಹತ್ಬೋದು ಕಂಬ ಸ್ನೇಹಿತರೆ. ಒಂದು ಹತ್ತರಿಂದ ಹಬ್ಬ ಹತ್ತೇ ಸೆಕೆಂಡಲ್ಲಿ ಕಂಬನ ಹತ್ತಿ ಇಳಿಬೋದು. ತುಂಬ ಜನ ಬಂದ್ಬಿಟ್ಟು ಇದಕ್ಕಲ್ಲೇ ಇದರಲ್ಲೇ ಒಂದು ಫೇಲ್ ಆಗ್ತಾ ಇದ್ದಾರೆ. ಕರೆಕ್ಟಾಗಿ ಡೈಲಿ ಒಂದು ನಾಲ್ಕರಿಂದ ಐದು ಸರಿ ಹತ್ತಿ ಇಳಿದ್ರೆ ಆರಾಮಾಗಿ ಪ್ರಾಕ್ಟೀಸ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಫಿಸಿಕಲ್ ಡೇಟ್ ಇನ್ನೇನು ಸದ್ಯದಲ್ಲಿ ಅನೌನ್ಸ್ಮೆಂಟ್ ಆಗುತ್ತೆ. ಜನವರಿ ಲಾಸ್ಟ್ ವೀಕ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ನಿಮ್ಮ ಒಂದು ಮೆರಿಟ್ ಕಟ್ ಆಫ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ಆದಷ್ಟು ಪ್ರತಿಯೊಬ್ಬರು ಕೂಡ ಜಾಸ್ತಿ ಯಾರದೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿದೆ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. ಈಸಿಯಾಗಿ ಜಾಬ್ ಕೂಡ ಮಾಡ್ಕೋತಿದ್ದಾರೆ. ಬಂಪರ್ ಆಗಿರುವಂಥ ವೇಕೆನ್ಸಿನ ಬಿಟ್ಟಿದ್ದಾರೆ. ಈ ಒಂದು ಚಾನ್ಸ್ನ ಯಾರು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಮತ್ತು ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ, ನಾನು ನಿಮಗೆ ಪ್ರತಿಯೊಂದು ಮಾಹಿತಿನ ಪಿನ್ ಟು ಪಿನ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.